ಸಾಲಿ ಕಲಿಯಾಕ ಇದು ಈಶಾಡಕ್ಕೆ ಹೋಕ್ಕಿವಿಲ್ರಿ. ಹಂಗೆ ನಾವು ಏನ ಕಲಿದಾದ್ರೂ ನಮ್ಮ ಮನ್ಯಾಗ ಸ ನಮ್ಮ ಮನ್ಯಾ ನಮ್ಮ ಮನಿಗಳೊಳಗಿಂದ ಏನೇ ಕಲಿದಾದ್ರೂ ಎರಡು ತಿಂಗ್ಳು ಸೂಟಿ ಇದ್ದಾಗ ಕಲಿತೀವಿ. ನಾವು ಮನೆಗೆ ಹೋಗಿ ಮಮ್ಮಿ ನಂಗೆ ಇದನ್ನು ಕಲಿಸು, ಮಮ್ಮಿ ನಂಗೆ ಅದನ್ನು ಕಲಿಸು ಅಂತ ಕೇಳ್ತೀವಿ ರೀ. ನೀ ಸಾಲಿ ಸೂಟಿ ಇದ್ದಾಗ ನಾನು ನಿಮಗೆಲ್ಲ ಕಲಿಸ್ಕೊಡ್ತೇನೆ ಅಂತ ನಮ್ಮ ಅವ್ವ ಹೇಳ್ತಾಳೆ ರೀ. ಅವಾಗ ಇದನ್ನು ಸಾಲು ಚಲೋ ಇದ್ದಾಗ ನಮ್ಮ ಮಮ್ಮಿ ನಂಗೆ ಏನೂ ಕಲಿಸ್ಕೊಡೋದಿಲ್ಲ ರೀ. ಸಾಲು ಸೂಟಿ ಇದ್ದಾಗ ಎಲ್ಲ ಕಲಿಸ್ಕೊಡ್ತಾಳೆ ರೀ. ಆಗ ನಾನು ಟ್ಯೂಷನ್ ಕಿಟ್ಟ ನಾ ಏನೂ ಕಲಿಯಾಕೆ ಆಗೋದಿಲ್ಲ ರೀ. ಕಲ್ ನಾ ಕಲ್ ಕಲಿಯಾಕ ಆಗುದಿಲ್ಲ ರೀ ಏನು. ಸಾಲ್ ಸೂಟಿ ಇದ್ದಾಗ ಕಲಿತೈತ್ರಿ. ಅದಕ್ಕೆ ಎರಡು ತಿಂಗಳು ಸೂಟಿ ಕೋಚಿಂಗ್ ಕ್ಲಾಸ್ ಹಚ್ಚಾಕ ಹೋಕ್ಕಿವ್ರಿ. ಆದ್ರೆ ಅಲ್ಲಿ ಕಲಿಯಾಕ ಹೋಕ್ಕಿವ್ರಿ, ಕಲಿತೀವ್ರಿ. ಆದ್ರೆ ಅದನ್ನು ಇದನ್ನು ಅಲ್ಲಿ ಕಲ್ತಿದ್ದನ ಈಗ ನಾವು ಹತ್ತು ತಿಂಗಳು ಸಾಲ್ಯಾಗ ಕಲಿತೀವ್ರಿ. ಅದನ್ನ ಅಲ್ಲಿ ಕಲ್ತಿದ್ದನ ಈಗ ಹತ್ತು ಸಾ ಈ ಅಲ್ಲಿ ಹತ್ತು ಇಲ್ಲಿ ಹತ್ತು ತಿಂಗಳು ಸಾಲಿ ಕಲಿತು ಹೋಗಿರ್ತೀವಿ ರೀ. ಮತ್ತು ಮುಂದಿನವ್ರು ಹೇಳ್ತಾರೆ, ಎರಡು ತಿಂಗಳೊಳಗೆ ಹೇಳ್ತಾರೆ ಅವರೆಲ್ಲ. ಇಲ್ಲಿ ಹತ್ತು ತಿಂಗಳು ಸಾಲ ಚಲೋ ಅದಕ್ಕೆ ಹನ್ನೆರಡು ತಿಂಗಳು ಇರ್ತಾವೆ. ಅಲ್ಲಿ ಎರಡು ತಿಂಗಳು ಸುಟ್ಟಿ ಕೊಟ್ಟಿರ್ತೈತ್ರಿ. ಒಂದು ಹತ್ತು ತಿಂಗಳುಗಳು ಇರ್ತಾವೆ ರೀ. ಹತ್ತು ತಿಂಗಳೊಳಗೆ ಹನ್ನೆರಡು ಅಧ್ಯಾಯಗಳು ಇದ್ವು ಅಂದ್ರೆ ಅವ ಆರ ತಿಂಗಳಿಗೆ ಒಂದೊಂದು ಅಧ್ಯಾಯ ಒಂದು ಒಂದು ತಿಂಗಳಿಗೆ ಒಂದು ಮೂರು ಮೂರು ಪಾಠ ಮುಗ್ಸಿದ್ರು ಐದು ತಿಂಗಳಿಗೆ ಇದನ್ನ ಕಲಿಯಾಕ ಆಗುದಿಲ್ಲ ರೀ. ಇನ್ನು ಎರಡು ತಿಂಗಳೊಳಗೆ ಎಲ್ಲ ಮುಗಿಸ್ತಾರೆ. ನಾವು ಏನು ಕಲ್ತಿರ್ತೀವಿ ರೀ ಅದನ್ನ ವಾಪಸ್ ಇಲ್ಲಿ ಬಂದು ಕಲಿತೀವಿ ರೀ. ಇದು ಪ್ರೀಡ್ ಒಳಗೆ ಅದು ಇಲ್ಲಿ ಕಲ್ತಿದ್ದ ತಲೆಯಾಗ ಹತ್ತೈತ್ರಿ, ಅದು ಕಲ್ತಿದ್ದ ತಲ್ಯಾಗ ಹತ್ತೈತ್ರಿ, ಒಬ್ಬೊಬ್ರಿಗೆ ಹತ್ತೈತ್ರಿ. ಆದ್ರೆ ಹಿಂಗೆ ದಾಟಿ ಇರ್ತಾರ ಅಂತೇಳಿ ಇರ್ತಾರೆ ಅವ್ರು ವಾಪಸ್ ಅದನ್ನ ಕಲಿತು ಇಲ್ಲಿ ಕಲ್ಯಾರಲ್ಲಿ. ಅದನ್ನ ಈ ಹತ್ತು ತಿಂಗಳೊಳಗೆ ನಾವು ಸಾಲಿ ಈಗ ಒಬ್ಬೊಬ್ರು ಒಂದೊಂದು.
ಧನ್ಯವಾದಗಳು ಸುಮಂಗಲಾ ನಂದಗಾಂವ್. ರಾಷ್ಟ್ರಕೂಟ ತಂಡದಿಂದ ತನ್ನ ವಿಷಯವನ್ನು ರಜಾ ದಿನಗಳಲ್ಲಿ ವಿಶೇಷ ತರಗತಿಗಳು ಮಾರಕ ಎನ್ನುವಂಥ ವಿಷಯವನ್ನು ಮಂಡಿಸಿದ್ದಾರೆ. ಇನ್ನು ಮುಂದಿನ ಒಂದು ತಂಡ ಪೂರಕ ವಿಷಯವಾಗಿ ರಜಾ ದಿನಗಳಲ್ಲಿ ವಿಶೇಷ ತರಗತಿಗಳು ಪೂರಕ ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಯಾರು ಮಾತಾಡ್ತಾರೆ, ನಿರ್ಣಾಯಕರು ನಿರ್ಣಯಿಸ್ತಾರೆ, ನೋಡೋಣ ಅಂತ.
ರಜಾ ದಿನಗಳಲ್ಲಿ ವಿಶೇಷ ತರಗತಿಗಳು ಪೂರಕ, ಅದು ಮಾರಕ ಹೇಗೆ ಸಾಧ್ಯ ಅನ್ನುವಂಥ ವಿಚಾರವನ್ನ ಮಂಡಿಸ್ಲಿಕ್ಕೆ ಚಾಲುಕ್ಯ ತಂಡದಿಂದ ಅನುರಾಧ ಯಾದವಾಡ್. ಈ
ಹೌಸ್ನ ತಂಡದಿಂದ ಮಾತನಾಡತನು. ರಜಾವಧಿಯಲ್ಲಿ ವಿಶೇಷ ತರಗತಿಗಳನ್ನು ನಡೆಸುವುದು ಕಲಿಕೆಗೆ ಪೂರಕವೋ ಮಾರಕವೋ ಎಂಬ ಕುರಿತು ಮಾತನಾಡತನು. ರಜಾವಧಿಯಲ್ಲಿ ವಿಶೇಷ ತರಗತಿಗಳನ್ನು ನಡೆಸುವುದು ಕಲಿಕೆಗೆ ಪೂರಕನ ಎಂಬುದು ಅಕ್ಷರಶಃ ಬರಬ್ಬರಿ ಐತಿ ನೋಡ್ರಿ. ಈ ಸಂದರ್ಭದೊಳಗ ನಾವೇನ್ ಅರ್ಥ ಮಾಡ್ಕೋಬೇಕಪ್ಪ ಅಂತಂದ್ರ, ನಮ್ ಕೈಯಾಗಿರೋ ಬೆರಳ ಯಾವ ಸಮಾನ ಇರಂಗಿಲ್ಲ, ಯಾರೂ ಸಮಾನ ಅದಾವನ ಹಂಗ ವಿದ್ಯಾರ್ಥಿಗಳನ್ನು ಯಾರು ಸಮಾನಾಗಿ ಇರಂಗೇ ಇಲ್ಲ. ಅಂತದೊಳಗ ಸಾಲಿ ಒಳಗ ನಮ್ಮ ಶಿಕ್ಷಕರು ನ ನಿಗದಿಪಡಿಸಿದ ಟೈಮ್ದಾಗ ನಿಗದಿಪಡಿಸಿದ ವಿಷಯನ ಅಷ್ಟ ಕಲಿಸ್ತಾರ. ಆದ್ರ ವಿಷಯ ಏನಪ್ಪಾ ಅಂದ್ರ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನ ಹೆಚ್ಚಿಸ್ತೈತಿ. ಹೆಂಗಪ್ಪ ಅಂತಂದ್ರ ಶಾಲೆಯ ಪಾಠಗಳನ್ನ ಹೆಚ್ಚುವರಿಯಾಗಿ ನಾವು ಕಲಿಯುವುದರಿಂದ ನಮಗ ಭಾಳ ಅನುಕೂಲ ಆಗ್ತೈತಿ. ಎರಡನೇದೇನಪ್ಪ ಅಂತಂದ್ರ ಸಂದೇಹ ಸಂಶಯ ನಿರ್ವಹಣೆ. ನಮ್ಮೆಲ್ಲರ ತಕ್ಕಂಗ ಸಂದೇಹ ಸಮಸ್ಯೆಗಳನ್ನ ಸರ್ಗಳಿಗೆ ಮತ್ತು ಟೀಚರ್ಸ್ಗಳಿಗೆ ಕೇಳಾಕ ಮತ್ತು ನಮಗ ತಿಳ್ಕೊಳಕ ಅನುಕೂಲ ಭಾಳ ಸಿಗ್ತೈತಿ ನೋಡ್ರಿ. ಮೂರನೇದೇನಪ್ಪ ಅಂತಂದ್ರ ವ್ಯಕ್ತಿಗತ ಗಮನ. ಸರ್ಗಳಿಗೆ ಮತ್ತು ನಾವು ಟೀಚರ್ಸ್ಗಳಿಗೆ ಕೇಳಾಕ ಅವ್ರ ಬಳಸಿಕೊಂಡ್ರ ನಮಗೂ ಅನುಕೂಲ ಮಾಡ ನಮಗೂ ಸಿಗುವಂಗನು ನಮ್ಮ ಶಿಕ್ಷಕರ ಮಾಡಿಕೊಡ್ತಾರ ನೋಡ್ರಿ. ಐದನೇದೇನಪ್ಪ ಅಂದ್ರ ಪರೀಕ್ಷೆಗಳ ತಯಾರಿ. ಪರೀಕ್ಷೆಗಳ ತಯಾರಿ ಹೆಂಗಪ್ಪ ಅಂದ್ರೆ ನಮ್ಗ ಪರೀಕ್ಷೆಗಳಿಗೆ ಸ್ಪರ್ಧಾ ಮನೋಭಾವ ಬೆಳೆಸ್ತಾರೆ ನಮ್ಮ ಶಿಕ್ಷಕರ. ಎಲ್ಲಾ ತರಹದ ನಮ್ದ ಶಿಕ್ಷಕರ ನಮ್ಗ ಅನುಕೂಲ ಮಾಡ್ತಾರೆ. ಇಂಥ ಸಾಕಷ್ಟು ಉಪಯೋಗಗಳದಾವ್ರಿ, ಇನ್ನ ಭಾಳ ಅದಾವ್ರಿ. ಕಲಿಕೆ ಎಂಬುದು ಜ್ಞಾನದ ಹೊಳೆಯನ್ನ ಅರ್ಪಿಸ್ತೈತ್ರಿ. ನಾವು ನಮ್ಗೆ ಕಲಿಯುವ ವಿದ್- ವಿದ್ಯಾರ್ಥಿಗಳಿಗೆಲ್ಲ ಪೂರಕನಾಗೈತ್ರಿ, ಮಾರಕಂತೂ ಆಗಕ್ ಸಾಧ್ಯನೇ ಇಲ್ರಿ. ಈಗ ಕಲ್ತಿದ್ದನ್ನ ಮರಿಬಾರ್ದಂತ ಹೇಳಿ ಜಮಖಂಡಿ ಒಳಗ ಟ್ಯೂಷನ್ ಕ್ಲಾಸ್ ಹೇಳ್ತಾರೆ. ಆ ಟ್ಯೂಷನ್ ಕ್ಲಾಸ್ ಯಾಕೆ ಹೇಳ್ತಾರ ಅವ್ರ? ಅವ್ರಿಗೇನ್ ಐತಿ, ಅವ್ರಿಗೇನ್ ಲಾಭ ಆಕೈತಿ ಅನ್ನೋದ್ರಲ್ಲಿ ನಾವ ನಮ್ ಕೈ- ಮ- ಕಲ್ತಿದ್ದನ್ನ ಮರಿಬಾರ್ದು. ದಿನ ಕಳೆದಂಗ ವಿದ್ಯಾರ್ಥಿಗಳನ್ನು ತತ್ವಜ್ಞಾನಿಗಳನ್ನ ಅ, ವಿಶೇಷ ತರಗತಿಗಳು ಇರಬೇಕು. ಮಕ್ಕಳಿಗೆ ಪುನರಾವರ್ತನೆ ಎಂಬುದು ಅನ್ನೋದು ಅವರ ಹೇಳ್ಕೊಟ್ಟಿರುವಾಗ ಇದು ಮಾರಕ ಆಗಕ್ಕಂತೂ ಸಾಧ್ಯನೇ ಇಲ್ಲ. ಇಷ್ಟು ಹೇಳಿ ನನ್ನ ಚಿಕ್ಕ ನಮ್ಮ ಚರ್ಚಾ ಸ್ಪರ್ಧೆಯಲ್ಲಿ ಮುಗಿಸುತ್ತೇನೆ. ಹಾಗೂ.
ಧನ್ಯವಾದಗಳು ಅನುರಾಧ ಯಾದವಾಡ್. ರಜಾ ದಿನಗಳಲ್ಲಿ ವಿಶೇಷ ತರಗತಿಗಳು ಪೂರಕ ಅನ್ನುವಂತಹ ವಿಷಯದ ಮೇಲೆ ತನ್ನ ಗಹನವಾದಂಥ ವಿಚಾರವನ್ನು ಮಂಡಿಸಿದ್ದಾರೆ. ಇನ್ನು ಆ, ಅದರ ವಿರುದ್ಧವಾಗಿ ರಜಾ ದಿನಗಳಲ್ಲಿ ವಿಶೇಷ ತರಗತಿಗಳು ಆ, ಮಾರಕ, ಅದು
ಮೊದಲಿಗೆ ನಾನು ಹೇಳುವುದು ಕನಕದಾಸ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಆಶಾ ಜಿಡಿಕಲಿ. ನಾನು ಏಳನೇ ತರಗತಿಯಿಂದ ಓದುತ್ತಿದ್ದೇನೆ. ನನ್ನ ತಂಡ ಹೊಯ್ಸಳ. ನನ್ನ ತಂಡಕ್ಕೆ ಬಂದ ವಿಷಯವೇನೆಂದರೆ ಬೇಸಿಗೆ ರಜೆಯಲ್ಲಿ ಕಲಿಕೆಯನ್ನು ನಡೆಸುವುದು ಮಾರಕವೆಂದು. ನಾನು ಹೇಳ್ತೀನಿ, ಈಗ ನನ್ನ ಫ್ರೆಂಡ್ ಹೇಳಿದ್ಲು ರೆಸ್ಟ್ ಅಂದರೆ ಏನು ಅಂತ. ಆದರೆ ರೆಸ್ಟ್ ಅಂದರೆ ಟೆಂತ್ ವಿದ್ಯಾರ್ಥಿಗಳು ಈಗ ಹೇಳ್ತಿದ್ದಾರೆ, ನನ್ನ ದೈಹಿಕ ಮಾನಸಿಕ ಹಾಗೂ ಒತ್ತಡದಿಂದ ನನಗೆ ಓದೋಕ್ಕೆ ಆಗ್ತಿಲ್ಲ ಹಾಗೂ ನನಗೆ ಬರೆಯೋಕ್ಕೂ ಆಗ್ತಿಲ್ಲ, ಓದೋಕ್ಕೂ ಆಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ರೆಸ್ಟ್ ಅನ್ನೋದು ಭಾಳ ಮುಖ್ಯ ವಿದ್ಯಾರ್ಥಿಗಳ ಜೀವನದಲ್ಲಿ. ಹಾಗಾಗಿ ನಾನು ಹೇಳ್ತೀನಿ, ಈಗ ಎಲ್ಲಾದರೂ ಹೇಳ್ತಿರ್ತಾರೆ ರೆಸ್ಟ್ ಅಂದರೆ ಇಷ್ಟ್ಯಾಕೆ ಮುಖ್ಯ ಅಂತ ಕೇಳ್ತಿರ್ತಾರೆ.
ಆದರೆ ಟೆಂತ್ ವಿದ್ಯಾರ್ಥಿಗಳು ಹೇಳ್ತಿರ್ತಾರೆ, ನನಗೆ ಓದೋಕ್ಕೆ ಆಗೋಲ್ತು, ಬರೆಯೋಕ್ಕೆ ಆಗೋಲ್ತು ಅಂತ, ರೆಸ್ಟ್ ತಗೊಂಡು ನೆಕ್ಸ್ಟ್ ಮಾಡು ಅಪ್ಪಿ ಅಂತ ಹೇಳ್ತಿರ್ತಾರೆ. ನಾನು ನಿಮಗೆ ಮೊದಲಿಗೆ ಒಂದು ಪ್ರಶ್ನೆನ ಕೇಳ್ತೀನಿ, ನಿಮಗೆಲ್ಲರಿಗೂ ರಜೆ ಅಂದರೆ ಇಷ್ಟನಾ? ನನಗಂತೂ ರಜೆ ಅಂದರೆ ಇಷ್ಟ. ಹಾಗಾಗಿ ನಾನು ರಜೆಯಲ್ಲಿ ನಾನು ಟ್ಯೂಷನ್ಗೆ ಹೋಗಿಲ್ಲ, ನೀವು ಹೋಗಿರ್ತೀರಾ ನನಗೆ ಗೊತ್ತಿರುತ್ತದೆ. ಹಾಗಾಗಿ ನಾನು ಟ್ಯೂಷನ್ಗೆ ಹೋಗಿಲ್ಲ, ನಾನು ಹೇಳ್ತೀನಿ. ಈಗ ಕಲಿಕೆಗೆ ಮಾರಕವೆಂದು ನಾನು ಮಾತಾಡ್ತಿರ್ತೀನಿ. ಹಾಗಾಗಿ ನಾನು ಈಗ ಕಲಿಕೆಗೆ ಮಾರಕವೆಂದು ಹೇಳುತ್ತಾ ಬಯಸ್ತೀನಿ. ನಮ್ಮ ಟೀಚರ್ ಹೇಳ್ತಾರೆ, ಈಗ ಟ್ಯೂಷನ್ ಒಳಗೆ ನೀವು ಏನೇನು ಮಾಡ್ತೀರಿ ಏನೇನಿಲ್ಲ ಅಂತ. ನಾವು ಬರಿತೀವಿ, ಓದ್ತೀವಿ, ಟ್ಯೂಷನ್ಗೆ ಹೋಗ್ತೀವಿ ಅಂತ ಹೇಳ್ತೀವಿ. ಆದರೆ ಮನೆಯಲ್ಲಿ ಸಾಕಷ್ಟು ರೆಸ್ಟ್ ತಗೊಂಡು ಓದಿ ಬರೆದು ನಮ್ಮ ಸ್ಕೂಲಲ್ಲೇ ರಗಡ್ ಜನ ಎಷ್ಟು ಟಾಪ್ ಟೆನ್ ಹೋಗಿರ್ತಾರೆ, ಅದು ನಿಮಗೆ ಗೊತ್ತಿರುತ್ತದೆ. ಹೀಗಾಗಿ ನಮ್ಮ ಟೀಚರು ಹೇಳ್ತಿರ್ತಾರೆ, ಇಲ್ಲೇ ಕ್ಲಾಸ್ ಒಳಗೆ ಇದ್ದು ಇಷ್ಟು ಮಾರ್ಕ್ಸ್ ಮಾಡ್ತಿರ್ತಾನೆ, ನೀನು ಟ್ಯೂಷನ್ ಖರ್ಚು ಇಷ್ಟು ಮಾಡಿಲ್ಲ ಅಂತ ಕೇಳ್ತಿರ್ತಾರೆ. ಹಾಗೂ ಪಾಲಕರ ಒತ್ತಾಯ ಮೇರೆಗೆ ನಾವು ಟ್ಯೂಷನ್ಗೆ ಹೋಗ್ತೀವಿ. ಆದರೆ ನಾವು ಟ್ಯೂಷನ್ಗೆ ಹೋಗುವುದು ನಮ್ಮ ಇಷ್ಟಪಟ್ಟು ಹೋಗೋ ಹಂಗಿಲ್ಲ. ಹಾಗಾಗಿ ಟ್ಯೂಷನ್ ಅನ್ನೋದು ಮಕ್ಕಳ ಜೀವನದಲ್ಲಿ ಬಹಳ ಮುಖ್ಯ. ಆದರೆ ನಮಗೆ ರಜೆ ಅಂದ್ರೂ ಮುಖ್ಯ ಆಗಿದೆ. ಯಾಕಂದ್ರೆ ನಾವು ರಜೆ ಒಳಗ ಬೇಕಾದಷ್ಟು ಏನೆಲ್ಲ ಕಲಿಬೋದು, ಟ್ಯೂಷನ್ಕಿಂತನೂ ಹೆಚ್ಚು ನಾವು ಮನೆಯಲ್ಲೇ ಕಲಿಬೋದು. ಯಾಕಂದ್ರೆ ನಮ್ಮ ಮೊದಲ ನಾವು ಮೊದಲು ಟ್ಯೂಷನ್ ಅನ್ನೋದು ಬಿಟ್ಟು ನಾವು ಹ ಒಂದು ಹತ್ತು ತಿಂಗಳು ಹೇಳಿದಷ್ಟು ಅದು ಇದನ್ನಾಗಿದೆ, ನಮಗೆ ಟ್ಯೂಷನ್ ಬೇಕಾಗಿಲ್ಲ ಅಂತ ನಾನು ಹೇಳ್ತಿರ್ತೀನಿ. ನಮ್ಮ ಟೀಚರ್ಗಳು ಹೇಳ್ತಿರ್ತಾರೆ, ಸಮಾಜ ವಿಷಯದಲ್ಲಿ ಬರುವ ಶಿಶಾ ಶಿಲಾಶಾಸನಗಳು ಹಾಗೂ ಮೂರ್ತಿಶಿಲ್ಪ, ವಾಸ್ತುಶಿಲ್ಪ ಇವುಗಳನ್ನ ಪ್ರವಾಸ ಮಾಡಿ ನೋಡಿರಿ, ಅನುಭವಿಸಿರಿ ಅಂದ್ರೆ ನಿಮಗೆ ಅಷ್ಟರ ಮಟ್ಟಿಗೆ ಗೊತ್ತಾಗುತ್ತದೆ. ಇಲ್ಲಾಂದ್ರೆ ನೀವು ನಾವು ಹೇಳಿದಷ್ಟ ಕೇಳ್ತೀರಿ, ನೀವು ಅಲ್ಲೇನು ಹೋಗಿ ನೋಡಂಗೆ ಇಲ್ಲ ಅಂತ ಹೇಳ್ತಾರೆ. ಆದರೆ ವಿಜ್ಞಾನ ವಿಷಯದಲ್ಲಿ ಕುಟುಂಬ ಎಂಬ ಪಾಠ ಬರುತ್ತದೆ. ಅದರಲ್ಲಿ ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬ ಎಂದು ಎರಡು ವಿಧಾನಗಳು ಬರುತ್ತವೆ. ಹಾಗಾಗಿ ಅವನು ಅನುಭವಿಸಿದ್ರೇನು ಗೊತ್ತಾಗುವುದು. ಅದಕ್ಕೆ ರಜೆಯಲ್ಲಿ ನಾವು ನಮ್ಮ ಅಜ್ಜ ಅಜ್ಜಿ ಮನೆಗೆ ಹಾಗೂ ಸಂಬಂಧಿಕರ ಮನೆಗೆ ಹೋಗಿ ಅವುಗಳನ್ನು ಬೆಲೆಗಳನ್ನು ಅರ್ಥ ಮಾಡಿಕೊಂಡು ಹಾಗೂ ಅವುಗಳ ಮಹತ್ವವನ್ನು ತಿಳಿದುಕೊಳ್ಳಲು ಮತ್ತು ಅವುಗಳನ್ನು ಉಳಿಸಿಕೊಳ್ಳಲು ನಾವು ರಜೆಯನ್ನು ಕೇಳಿಕೊಳ್ಳುತ್ತೇವೆ. ಹಾಗಾಗಿ ನಿಮ್ಮ ಟೀಚರ್ಸ್ ಇಲ್ಲೆಲ್ಲ ಇಷ್ಟು ಜನ ಟೀಚರ್ಸ್ ಇದ್ದೀರಿ, ನೀವು ಒಬ್ಬರೇ ಟ್ಯೂಷನ್ಗೆ ಹೋಗಿರನ್ ಹೇಳ್ರಿ. ಮುಂದಿನದಾಗಿ ಟ್ಯೂಷನ್ ಅನ್ನೋದು ನಾವು ಕಲಿಬೇಕಂತ ಇಷ್ಟಪಟ್ಟು ಹೋಗ್ಬೇಕು. ಆದರೆ ನಾವು ಇಷ್ಟಪಡಂಗಿಲ್ಲ ಟ್ಯೂಷನ್ ಅಂದರೆ. ಈಗ ಪಾಲಕರು ಹೇಳ್ತಿರ್ತಾರೆ, ನೀವು ಟ್ಯೂಷನ್ಗೆ ಹೋದ್ರೇನೆ ಹುಷಾರಾಗ್ತೀರಿ, ಇಲ್ಲಂದ್ರೆ ಮನೆಯಲ್ಲಿ ಬರೇ ಬಿಸಿಲಾಗ ಅಡ್ಡಾಡ್ತಿರ್ತೀರಿ, ಬಿಸಿಲ್ದಿಂತ್ರ ನಿಮಗೆ ಆರಾಮಿಲ್ಲ, ಆರಾಮಿರಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ನಮಗೆ ಮಕ್ಕಳು ಏನು ಮಾಡ್ತಾರೆ, ಬಿಸಿಲಿಗೆ ಹೋಗೋದಿಲ್ಲ ಹೊರಗೆ, ಆದರೆ ಒಳಗೆ ಕೂತನು ಪಾಠನ ಓದ್ತಿರ್ತಾರೆ. ಇಷ್ಟರ.
ತಯಾರಿಯೊಳಗೆ ಮಾಡಿ ಎಸ್ ಎಸ್ ಮತ್ತು ಆ, ವಿಜ್ಞಾನ ಆ, ಬೋಧಿಸುವಂಥ ಶಿಕ್ಷಕ ಶಿಕ್ಷಕಿಯರು. ಇನ್ನು ಮುಂದಿನದಾಗಿ ಆ, ವಿಷಯವನ್ನ ಮಂಡಿಸ್ತಾ ಇದ್ದಾಳೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ವಿದ್ಯಾರ್ಥಿನಿ.
ಇದ್ದೇನೆ. ನನ್ನ ತಂಡಕ್ಕೆ ಬಂದ ವಿಷಯ ರಜಾವಧಿಯಲ್ಲಿ ವಿಶೇಷ ತರಗತಿಗಳು ಪೂರಕ. ಪೂರಕನ ಮಾರಕನ ಅಂತ ಬಂದೈತಿ. ನಮಗ ಬಂದಿದ್ದು ಬಂದಿದ್ದು ಪೂರಕ. ಪೂರಕ ಹೇಗೆಂದ್ರೆ, ಇತ್ತೀಚಿನ ದಿನಮಾ ಇತ್ತೀಚಿನ ದಿನಮಾನದಲ್ಲಿ ಬಹಳ ಸ್ಪ ಓದೋದಕ್ಕಾಗಿಯೇ ಬಹಳ ಸ್ಪರ್ಧೆಗಳು ನಡೆಯತ್ತವ ಈಗ. ಆದ್ರ ಯಾವುದಕ್ಕೂ ಆಟಕ್ಕೆ ಆಟಕ್ಕೂ ನಡಿತಾವು, ಓದೋದಕ್ಕೂ ನಡಿತಾವ. ಆದ್ರ ಸ್ಕೂಲ್ ನಾವು ಮನ್ಯಾಗ ಕಲಿಕಿತ್ ಕಲಿಕಿತ್ತನು ಸಾಲಿ ಒಳಗೆ ಹೆಚ್ಚ ಕಲಿ ನಾವು ಇದು ಓದೋದನ್ನ ಕಲಿತೀವಿ. ಆ ಈಗ ಬ ಇತ್ತೀಚಿನ ದಿನಮಾನದಲ್ಲಿ ರಜಾ ರಜಾವಧಿಯಲ್ಲಿ ನಾವು ಎಷ್ಟರ ಮಟ್ಟಿಗೆ ನೀವು ಈಗ ನನ್ನ ಸಹಪಾಠಿ ಹೇಳಿದ್ಲು ಆಶಾ, ಹಿಂಗೆ ಸೂಟಿ ಒಳಗೆ ಈಜುದು ಮತ್ತು ಆಟ ಆಡುದು, ಸಂಬಂಧ ಬೆಲೆ ಇದನ್ನದು ಹೇಳಿದ್ಲು. ಸಂಬಂಧ ಬೆಲೆ ಆಟ ಅದು ಈಗ ನಾವು ಊರಿಗೆ ಹೋಗ್ಬೋದು, ಆದ್ರೆ ಅಲ್ಲಿ ಎಷ್ಟು ಒಂದು ಹದಿನೈದು ಇಪ್ಪ ಒಂದು ಎರಡು ತಿಂಗಳು ಹೋಗ್ಬೋದು. ಆದ್ರೆ ಎರಡು ತಿಂಗಳೊಳಗೆ ನಾವು ಅಲ್ಲೇ ಹತ್ತಿರದಲ್ಲೇ ಇರುವಂತಹ ಟು ವೆಕೇಶನ್ ಕ್ಲಾಸ್ ಇರ್ತಾವ, ಅಲ್ಲಿ ಹೋಗಿ ಒಟ್ಟ ಎರಡರಿಂದ ಮೂರು ತಾಸು ಕೇಳಿದ್ರು ನಾವು ಅಷ್ಟೊಂದು ಅದಕ್ಕೆ ಹೆಚ್ಚು ನಾವು ಈಗ ನಾವು ವೆಕೇಶನ್ ಕ್ಲಾಸ್ ಕಲಿದನ ಈಗ ಆರನೇ ತ ಮುಗ್ದೈತಿ ಅಂದ್ರೆ ಏಳನೇ ತಕ ಹೋಗುದೆಲ್ಲ ಎರಡು ತಿಂಗಳೊಳಗೆ ಹೇಳ್ತಾರು. ಅದನ್ನಂದ್ರೆ ಎದಕ್ಕೆ ಹೇಳ್ತಾರಂದ್ರ ಎರಡು ತಿಂಗಳೊಳಗೆ ವಾಪಸ್ ರಿವಿಸನ್ ಆಕೈತಿ ನಮ್ಗೆ. ಸ್ಕೂಲ್ ಒಳಗೆ ಹೇಳೋದು ಎರಡು ತಿಂಗಳು ಹೇಳೋದು, ಈ ರಿವಿಸನ್ ಆಗನ ನಮ್ಗೆ ಪೇಪರ್ ಒಳಗೆ ಹೆಚ್ಚು ಅಂಕಗಳನ್ನ ತಗೋಕ ಹೆಲ್ಪ್ ಆಕೈತಿ. ವಾಪಸ್ ಈಗ ಪಾಲಕರು ಬಂದು ಕೇಳ್ತಾರು ಪೇರೆಂಟ್ಸ್ಗೆ, ನನ್ನ ಮ ನನ್ನ ಮಕ್ಕಳು ನನ್ನ ಮಗ ಅಥವಾ ಮಗಳು ಬೇಸಿಗೆ ರಜದಾಗ ಎಲ್ಲ ಮರ್ತಾರಂತ ಹೇಳ್ತಾರೆ. ಎದಕ್ಕೆ ಮರಿತಾರ ಅವ್ರ? ಈಗ ಏನೂ ಅಲ್ಲಿ ಹೇಳೇ ಇರಲ್ಲ, ಅಂದ್ರ ಬರೇ ಆಟ ಆಡುದು, ಹೊರಗೆ ಹೋಗುದು ಇದೇ ಆಗಿರ್ತೈತಿ. ಅದ ವೆಕೇಶನ್ ಕ್ಲಾಸ್ ಒಳಗು ಬಿಡತ್ತಾರಲ್ಲ, ಒಂದ್ ಫ್ರೀಡರೇ ಹಿಂಗ ಆಟ ಆಡಕ್ ಬಿಟ್ಟ ಇರ್ತಾರು. ಈಗ ನಮ್ಮ ಸ್ಕೂಲ್ ಒಳಗು ಬಿಡತ್ತಾರ ಒಂದ್ ಫ್ರೀಡ ತಿಂಗಳ ವಾರಕ್ಕೆ ಮೂರ್ ಸಲ ಪಿ ಫ್ರೀಡ್ ಇರತ್ತವಲ್ಲ, ಅದ್ ಅದಕ್ಕೇನು ಸಂಬಂಧ ಇಲ್ಲ. ವಾಪಸ್ ಈಗ ಈಗ ಪೇರೆಂಟ್ಸ್ ಬಂದು ಕೇಳ್ತಾರು, ನನ್ನ ಮಗ ಅಥವಾ ಮಗಳು ಎಲ್ಲ ಮರ್ತಾರ ಟ್ಯೂಷನ್ ವೆಕೇಶನ್ ಕ್ಲಾಸ್ ಒಳಗ ಅಂತಾರು. ಎದಕ್ ಮರಿತಾರ ಅವ್ರ? ಏನೋ ಅವ್ರ ಎರಡು ತಿಂಗಳ ಮಟ್ಟ ಬುಕ್ಕನ ತೆಗೆದು ನೋಡಿರಲ್ಲ. ಅಷ್ಟು ನೋಡ್ರು ಒಂದ್ ಸ್ವಲ್ಪ ನೋಡ್ತಾರು, ಒಂದ್ ಸ್ವಲ್ಪ ಬಿಡ್ತಾರು, ಇಷ್ಟ ಇರ್ತೈತಿ. ಆದ್ರ ವೆಕೇಶನ್ ಕ್ಲಾಸ್ ಒಳಗಿಲ್ಲ. ಅದ್ರಾಗೂ ಹಾಸ್ಟೆಲ್ ಅಂತ ಇತ್ತಂತಿ, ಅಲ್ಲಿ ಒಳಗೆಲ್ಲ ಹಿಂಗ ಅವ್ರ ತಕ್ಕ ಆಹಾರನೂ ಕೊಡ್ತಾರ ಕೊಡ್ತಿರ್ತಾರು, ಆಟನೂ ಆಡಿಸ್ತಿರ್ತಾರು, ವಾಪಸ್ ಹೋಮ್ವರ್ಕು ಮಾಡಿಸ್ತಾರು, ಡೈಲಿ ಐದಕ್ಕೆ ಎದ್ದು ಓದಿಸ್ತಾರು. ವಾಪಸ್ ನಮ್ಗೆ ಈಗ ನಮ್ಮ ಸ್ಕೂಲ್ ಒಳಗೆ ಇಲ್ಲೇ ಇವ್ರು ಜಿ ಪಿ ಆರ್ ನನ್ನ ಸಹೋದರಿ ಹೇಳ್ತಕ್ಕಂಥ ಜಿ ಪಿ ಆಳ್ವಾರ್ ಸರು ಇಲ್ಲಿ ಜಮಖಂಡಿ ಒಳಗೆ ಒಂದು ವೆಕೇಶನ್ ಕ್ಲಾಸ್ ಅಂತೈತಿ. ಇಲ್ಲಿ ಎಲ್ಲರೂ ಟೀಚರ್ಸ್ಗಳು ಅಲ್ಲಿ ಕಲ್ಸಕ್ಕೂ ಹೋಗಾರ. ಎದಕ್ಕೆ ಹೋಗಾರ ಅಂದ್ರ ಅವ್ರೇನು ಅವ್ರದ್ದು ಅವ್ರ ಇದನ್ನ ಮಾಡ್ಕೋಕೇನು ಹೋಗಲ್ಲ, ನಮ್ಮ ಇದನ್ನ ನಾವು ಓದ್ಲಿ ಬೆಳೀಲಿ ಒಳ್ಳೆ ಮಟ್ಟಕ್ಕೆ ಏರ್ಲಿ ಅನ್ನೋ ಸಲುವಾಗಿನ ಎಲ್ಲರೂ ಟೀಚರ್ಸ್ ಅದು ಎಲ್ಲರೂ ಹಂಗೆ ನಮ್ಮನ್ನ ಇದನ್ನ ಮಾಡ್ತಿರ್ತಾರು.
ವಾಪಸ್ ಪೋ ಈಗ ಇಲ್ಲೇ ನಮ್ಮ ಸ್ಕೂಲ್ ಒಳಗ ವೆಕೇಶನ್ ಜಿ ಪಿ ಆಳ್ಬಾರ್ ಸರ್ ನಡ್ಸ್ಯಾರ. ಅದ್ರಾಗ ಹೋಗಿ ವಿನಯ, ಸ- ಮಣಿಕಂಠ, ಸುಷ್ಮಿತಾ ಇವರು ಈಗ ಆ, ಅಲ್ಲೇ ಒಬ್ಬೊಬ್ರು ಹೋಗಿರ್ತಾರು, ಒಬ್ಬೊಬ್ರು ಇಲ್ಲ. ಅಲ್ಲೇ ಅವ್ರ ಅಕ್ಕಪಕ್ಕದಾಗ ಒ- ಒಂದಿಷ್ಟು ಇರ್ತಾವು, ಅಲ್ಲೇ ಹೋಗಿರ್ತಾರು. ಇಲ್ಲಿ ಜಮಖಂಡಿಗೆ ಇಲ್ಲೇ ನಮ್ಮ ಸ್ಕೂಲ್ ಒಳಗ ವಿನಯ, ಮಣಿಕಂಠ, ಸುಷ್ಮಿತಾ ಇವರು ಅಲ್ಲಿ ಹೋಗಿ ಈಗ ಅಂದ್ರ ಎದಕ್ ಹೊಕ್ಕಾರಂದ್ರ ಒಂದ್ಸಲ ಆಗಿದ್ದು ಇನ್ನೊಂದ್ಸಲ ರಿಪೀಟ್ ಆಗಿ ಆ, ಪದೇ ಪದೇ ಒಂದ್ಸಲ ಓದಿದ್ದು ಇನ್ನೊಂದ್ಸಲ ರಿಪೀಟ್ ಆಗಿ ಏನಾಕೈತೆ ಅಂದ್ರ ಪೇಪರ್ ಒಳಗ ಹೆಚ್ಚಿಗೆ ನೆನಪು ಬರೋದ್ರಿಂದ ನಾವು ಹೆಚ್ಚಿಗೆ ಅಂಕಗಳನ್ನು ಪಡೆಯಬಹುದು. ವಿದ್ಯಾರ್ಥಿಗಳು ಹೇಳ್ತಾರು, ನನ್ಗ ಓದಿದ್ದು ಎಕ್ಸಾಮ್ ಒಳಗೆ ನೆನಪ ಬರಲ್ಲ ಅಂತ ಹೇಳ್ತಾರೆ. ಎದಕ್ ಬರಲ್ಲ? ಪದೇ ಪದೇ ಓ- ಅದನ್ನ ಆ ವಿಷಯ ಅಥವಾ ಉತ್ತರವನ್ನ ಪದೇ ಪದೇ ಓದಿ ಆಳವಾಗಿ ಅದನ್ನ ಓದ್ಬೇಕ ಅಂದ್ರನ ಅದ ಎಕ್ಸಾಮ್ ಒಳಗ್ ನೆನಪು ಬರ್ತೈತಿ. ಆದ್ದರಿಂದ ವಿಶೇಷ ತರಗತಿಗಳು ಹೆಂಗ್ ಮಾರಕಾಕವ್ ನೀವೇ ಹೇಳ್ರಿ. ಈಗ ಇಲ್ಲೇ ನಮ್ಮ ಸ್ಕೂಲ್ ಒಳಗ ಅಷ್ಟು ಆ, ಶಿಕ್ಷಕರದಿರಿ. ನಿಮ್ಮ ಮಕ್ಕಳು ನೀವು ವೆಕೇಶನ್ ಕ್ಲಾಸಿಗೆ ಹಾಕಿಸ್ ಹಾಕ್ತಿರೋ ಇಲ್ಲೋ? ಹಾಕ್ತೀರಿ? ವೆಕೇಶನ್ ಕ್ಲಾಸಿಗೆ ಹಾಕ್ತೀರಿ. ಎದಕ್ ಹಾಕ್ತೀರಿ? ನನ್ನ ಮಕ್ಳು ಈಗ ನಮ್ಮ ಸ್ಕೂಲಿಗೆ ಪೇರೆಂಟ್ಸ್ ಬರ್ತಾರ ಒಂದಿಷ್ಟು ಜನ. ಏನ್ ಹೇಳ್ತಾರು? ಸೀನ್ ಅದು ಮಾಡತ್ತಂದ್ರೆ ಏನ್ ಮಾಡ್ತಾರ ಅವ್ರು? ಹೆಬ್ಬೆಟ್ ಒತ್ತಾರೆ. ಎದಕ್ ಒತ್ತ ಒ- ಒತ್ತಾರು? ಎದಕ್ಕಂದ್ರ ನಾ ಅಂತೂ ಕಲ್ದಿಲ್ಲ ಕಲ್ತಿಲ್ಲ, ನನ್ನ ಮಕ್ಕಳರ ಕಲಿತ ದೊಡ್ಡ ವೆಕ್ಷ ಇದನ್ನ ವೆಕೇಶನ್ ಕ್ಲಾಸಿಗೆ ಹಾಕ್ ಅಂದ್ರ ದೊಡ್ಡ ದೊಡ್ಡದಾಗಿ ಆ, ದೊಡ್ಡ ಮಟ್ಟಕ್ಕೆ ಬೆಳಿಯತ್ ಬೆಳಿಲತ್ ಹಾಕ್ತಾರ ಅವ್ರು. ಇನ್ ವೆಕೇಶನ್ ಕ್ಲಾಸಿಗೆ ರೊಕ್ಕ ಬಾಳಕವು, ಅದನ್ನ ಬಾಳಕವು ಅಂತಂದ್ರ ಅವ್ರಿಗೆ ತಮ್ಮ ಜೀವನ ಅರಿವಾಗಿರ್ತೈತೆ. ಆದ್ರ ಮಕ್ಕಳ್ದ ಮಕ್ಕಳ್ದರ ಸುಖವಾಗಿ ಜೀವನ ನಡೆಸ್ಬೇಕಂತ ಹೇಳವ್ರ ಎಷ್ಟ ಕಷ್ಟ ಆದ್ರೂ, ಆ, ಎಷ್ಟ ದುಡ್ಡಿದ್ರು ಅದನ್ನ ಅವ್ರ ಏನ್ ಭಾಳ ರೊಕ್ಕ ಏನ್ ಕೇಳ್ತಾರ? ಇಲ್ಲ, ಹತ್ತು ಲಕ್ಷ ಗಂಟೆ ಏನ್ ಕೇಳಲ್ಲ, ಅಷ್ಟ ಒಂದ್ ಸ್ವಲ್ಪ ಕೇಳ್ತಿರ್ತಾರ. ಅಷ್ಟ ಕೊಟ್ಟು ಅವ್ರಂತೂ ರೈತರ ರೈತರಿದ್ರು ಆತು, ಯಾರ ಇದನ್ನಿದ್ರು ಆತು. ಧನ್ಯವಾದಗಳು.